ಇದು ನಮ್ಮದು ಟಮಾಟೆ ಹಣ್ಣಿನ ಪೇಸ್ಟ್. ಮತ್ತು ಈ ಮುಂಜಾನೆದ್ದು ಇದನ್ನು ನಾನೇನು ಮಾಡಿದೆ, ಮತ್ತು ಇದನ್ನು ಸ್ವಲ್ಪ ನೀರು ನೀರಾಗಿತ್ತಿದೆ. ಈ ಹಂತಕ್ಕೆ ಇದಕ್ಕೊಂದಿಷ್ಟು ಮತ್ತೆ ಮಸಾಲೆ ಕುಡಿಸ್ಬೇಕ್ರಿ. ಈಗ ಹವೀಜು, ಜೀರಿಗೆ ಇವನ್ನೆಲ್ಲ ಒಲೆ ಮೇಲೆ ಇಟ್ಕೊಂಡು ಎಣ್ಣೆ ಇದು 4 ಕೆಜಿ ಟಮಾಟೆ ಹಣ್ಣಿಂದು, 4 ಕೆಜಿ ಟಮಾಟೆ ಹಣ್ಣಿನ ಪೇಸ್ಟ್. ಈಗೆಲ್ಲ ಹುರ್ಕೊಳ್ಳೋಣ್ರಿ. ಈಗ ಈಗ ಹುರ್ಕೊಳ್ಳೋಣ. ಇದು ಕುದಿಲಿ, ಕಳ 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 ಕುದಿಲಿ. ನೀರು ನೀರಾಗಿತ್ತು ಮುಂಜಾನೆದ್ದು, ಮತ್ತೊಂದು ಕುದಿಸಿದ್ದೀನಿ ರೀ ನಾ. ಈಗ ನೋಡ್ರಿ, ಇದು ಹವೀಜ್ ರೀ ಇದು. ಈಗ ಹವೀಜ್ ಹಾಕ್ತೀನಿ ರೀ ನಾನು ಇದ್ರೊಳಗೆ. ಇಷ್ಟು ಹವೀಜ್ ಹಾಕ್ತೀನಿ. ಹವೀಜ್ ಹುರಿಯೋನು, ಅದರ ನಂತರ ಜೀರಿಗೆ ಹುರಿಯೋನು. ನೋಡ್ರಿ, ಕೊರಿಯಾಂಡರ್ ಹುರಿಯೋನು, ಹುರಿದು ಇದ್ರೊಳಗೆ ಹಾಕ್ಬೇಕ್ರಿ. ನೋಡ್ರಿ, ಇದು ಆತೀಗ. ಈಗ ಜೀರಿಗೆ ಹಾಕೊಂಡು, ಜೀರಿಗೆ ಹಾಕೊಂಡು ಅದ ಸ್ವಲ್ಪ ಕಾಳು ಮೆಣಸು ಹಾಕೋಣ, ಕಾಳು ಮೆಣಸು, ಪೆಪ್ಪರ್. ಏನ್ರಿ? ಘಮ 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 ಅನ್ನೋಂಗೆ ಹುರಿಯೋಣ್ರಿ ಇವನ್ನ. ಹಿಂಗಾಗ್ಬೇಕ್ರಿ ಇದು ಹುರಿದದ್ದು. ಚೆಕ್ ಮಾಡ್ಬೇಕು ಹಿಂಗೆ ತಿಕ್ಕಿ, ಅಂದ್ರೆ ಹುರಿದೈತೆ ಅಂತ ತಿಳ್ಕೊಳ್ಳೋದು. ಅದು ಆಗೈತಿ. ಮಿಕ್ಸರ್ ಹಾಕೊಂಡು ಮಿಕ್ಸರ್ ಹಾಕೊಂಡ್ರಿ. ಇದು ಮಿಕ್ಸರ್ ಹಾಕೊಂಡು.